ಮಹಾಜನತೆಗಳಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸ್ತಾ, ಜ್ಞಾನಸಿರಿ ಉತ್ಸವ ಎಂಬ ಶೀರ್ಷಿಕೆಯಡಿ ಇದೇ ಶನಿವಾರ ಸಂಜೆ ಐದು ಗಂಟೆಗೆ ಜ್ಞಾನಸಿರಿ ಪಬ್ಲಿಕ್ ಶಾಲೆ, C B S E school ಮತ್ತು ಪದವಿ ಪೂರ್ವ ಕಾಲೇಜು, ಐದನೇ ವಾರ್ಡ್, ಗುಗ್ಗರಹಟ್ಟಿ, ಬೆಂಗಳೂರು ರಸ್ತೆ ಬಳಿ ಇದೆ. ಅಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತ ಹೇಳಿದರೆ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ, ನಾವೆಲ್ಲರೂ ಕಂಡಂತಹ, ಇಡೀ ದೇಶಕ್ಕೆ ಚಿರಪರಿಚಿತರಾದಂತಹ, ನಾದಬ್ರಹ್ಮ ಎಂದೇ ಖ್ಯಾತನಾಮರಾದಂತಹ ಡಾಕ್ಟರ್ ಹಂಸಲೇಖ ಸರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ನಾರಾ Bharath Reddy ಸರ್ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಶ್ರೀಯುತ ಪ್ರೊಫೆಸರ್ ಮುನಿರಾಜು ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಶರಬೇಶ್ವರ ವಿದ್ಯಾಪೀಠದ ಅಧ್ಯಕ್ಷರು ಆದಂತಹ ದಕ್ಷಿಣಾಮೂರ್ತಿಯವರು ವಹಿಸಲಿದ್ದಾರೆ. ನಿಮ್ಮೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಈ ಸಂಸ್ಥೆಯ ಜ್ಞಾನಸಿರಿ ಪಬ್ಲಿಕ್ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ಚೇರ್ಮನ್ ಆದಂತಹ ಶ್ರೀಯುತ ಎಸ್ ಎಂ ಶಿವನಾಗ್ ಅವರು ನಿಮ್ಮೆಲ್ಲರನ್ನೂ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ನೀವು ಮತ್ತು ನಿಮ್ಮ ಮಕ್ಕಳನ್ನು, ನಿಮ್ಮ ಸಂಬಂಧಿಕರನ್ನು ಕರ್ಕೊಂಡು ಬನ್ನಿ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಎದೆ ತುಂಬಿ ಹಾಡುವೆನೋ ಖ್ಯಾತಿಯ, ಸರಿಗಮಪ ಖ್ಯಾತಿಯ, ವಾಯ್ಸ್ ಆಫ್ ಕರ್ನಾಟಕ ಖ್ಯಾತಿಯ ಹಿನ್ನೆಲೆ ಗಾಯಕರು ಹಂಸಲೇಖ ಸರ್ ಅವರ ಹಿಟ್ ಗೀತೆಗಳನ್ನು ಹಾಡಲಿದ್ದು, ಅದೇ ಹಿಟ್ ಗೀತೆಗಳಿಗೆ ಖ್ಯಾತ ನೃತ್ಯಗಾರರಿಂದ ನೃತ್ಯ ಕಾರ್ಯಕ್ರಮವೂ ಕೂಡ ಇರ್ತದೆ. ಮಕ್ಕಳಿಂದನೂ ಮನರಂಜನಾ ಕಾರ್ಯಕ್ರಮಗಳು ಇರ್ತವೆ. ಅದರ ಜೊತೆ ಜೊತೆಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಕ್ಕಳಿಗೆ ಒಂದು ಟೆಸ್ಟ್ ಅನ್ನು ಕೂಡ ಕಂಡಕ್ಟ್ ಮಾಡಲಾಗುತ್ತೆ. ಅದು ನಾಲ್ಕು ಗಂಟೆಗೆ ಅದೇ ದಿನ ಅದೇ ಕ್ಯಾಂಪಸ್ನಲ್ಲಿ ನಡೀತದೆ. ಮತ್ತು ಇವರಿಗೆ ಟೆಸ್ಟ್ನಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಒಂದು ಉಚಿತವಾಗಿ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ಗಳನ್ನು ಕೊಡತಕ್ಕಂಥ, ಅದು ಯಾರಿಂದ? ನಾದಬ್ರಹ್ಮ ಹಂಸಲೇಖ ಅವರಿಂದ ಮತ್ತು ಮಾನ್ಯ ಶಾಸಕರ ಕೈಯಿಂದ ಮತ್ತು ಮುನಿರಾಜು ಸರ್ ಅವರ ಕೈಯಿಂದ ಮಕ್ಕಳಿಗೆ ನಾವು ಅದನ್ನು ಕೊಡಿಸ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸುಸಂದರ್ಭಕ್ಕೆ ಸಾಕ್ಷಿಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇದು Surya news Kannada.